ನಾನು ಇವತ್ತು ಮಾಡ್ತಾ ಇರೋ ಚಾಲೆಂಜ್ ರೈಲ್ವೆ ಸ್ಟೇಷನಲ್ಲಿ 24 ಗಂಟೆ ಇರೋದು, ಅದು ಬರೀ 100 ರೂಪಾಯಲ್ಲಿ. ಈ 100 ರೂಪಾಯಲ್ಲಿ ನಾನು ತಿಂಡಿ ತಿನ್ನಬೇಕು, ಊಟ ಮಾಡಬೇಕು, ರಾತ್ರಿ ಊಟ ಮಾಡಬೇಕು, ರೈಲ್ವೆ ಸ್ಟೇಷನಲ್ಲೇ ಮಲ್ಕೋಬೇಕು. ಬಟ್ ಯಾವುದೇ ಕಾರಣಕ್ಕೂ ನಾಳೆ ಬೆಳಗ್ಗೆವರೆಗೂ ರೈಲ್ವೆ ಸ್ಟೇಷನಿಂದ ಹೊರಗಡೆ ಬರೋ ಹಾಗಿಲ್ಲ. ಈ ಚಾಲೆಂಜ್ನ ಕಂಪ್ಲೀಟ್ ಮಾಡೋಕ್ಕಾಗುತ್ತಾ ಇಲ್ವಾ?
Railway station ಒಳಗೆ ಇರಬೇಕು ಅಂದರೆ ಮೊದಲು ನಮಗೆ ಪ್ಲ್ಯಾಟ್ಫಾರ್ಮ್ ಟಿಕೆಟ್ ಬೇಕು. ಸೊ ಈ ಪ್ಲ್ಯಾಟ್ಫಾರ್ಮ್ ಟಿಕೆಟ್ನ 100 ರುಪೀಸ್ಗೆ ಆ್ಯಡ್ ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರತಿ 2 ಗಂಟೆಗೆ ಪ್ಲ್ಯಾಟ್ಫಾರ್ಮ್ ಟಿಕೆಟ್ನ ರಿನ್ಯೂ ಮಾಡಿಸ್ಬೇಕಾಗುತ್ತೆ. ಸೊ ಬನ್ನಿ ಪ್ಲ್ಯಾಟ್ಫಾರ್ಮ್ ಟಿಕೆಟ್ ತೊಗೊಳ್ಳೋಣ. ಬ್ರೋ, ಒಂದು ಪ್ಲ್ಯಾಟ್ಫಾರ್ಮ್
ಪ್ಲ್ಯಾಟ್ಫಾರ್ಮ್ ಟಿಕೆಟ್ ಆದಮೇಲೆ ಸ್ಟೇಷನ್ಗೆ ಬಂದು ಮಾಡಿದ ಮೊದಲನೇ ಕೆಲಸ ತಿಂಡಿ ತಿನ್ನೋದು. ತಿಂಡಿ ತಿನ್ನೋಕ್ಕೆ ಜಾಸ್ತಿ ಸ್ಪೆಂಡ್ ಮಾಡಬಾರ್ದು ಅಂತ ಒಂದು 20 ರೂಪಾಯಿ ಬಿಸ್ಕೆಟ್ ಮತ್ತು ಒಂದು 10 ರೂಪಾಯಿದು ಟೀ, ಟೋಟಲಾಗಿ 30 ರೂಪಾಯಿ ಆಯಿತು. ಇನ್ನು ಬಾಕಿ ಇರೋದು 70 ರೂಪಾಯಿ ಮಾತ್ರ.
ಇದನ್ನ ಎಷ್ಟು ಬಿಡೋಣ ಡಸ್ಟ್ಬಿನಲ್ಲಿ. ಮೊದಲೇ ಸ್ವೀಟ್ ಅಂದರೆ ಆಗಲ್ಲ, ಈ ಬಿಸ್ಕೆಟ್ ಮತ್ತು ಟೀ ಹೆವಿ ಸ್ವೀಟ್ ಹಾಕ್ಬಿಟ್ಟಿದ್ರು. ಥು, ಬೇರೆ ಆಪ್ಷನ್ ಇಲ್ಲ.
ಬ್ರೇಕ್ಫಾಸ್ಟ್ ಆದಮೇಲೆ ಬೆಳಗ್ಗೆವರೆಗೂ ಏನು ಮಾಡೋದು ಅಂತ ಗೊತ್ತಾಗದೆ ಪ್ಲಾಟ್ಫಾರ್ಮಲ್ಲೇ ಸ್ವಲ್ಪ ಸುತ್ತಾಡ್ತೀನಿ, ಸ್ವಲ್ಪ ಹೊತ್ತು ಮೊಬೈಲ್ ಯೂಸ್ ಮಾಡ್ತೀನಿ. ಅಷ್ಟರಲ್ಲಿ ನನಗೆ ಬಾಯಾರಿಕೆ ಆಗುತ್ತೆ. ದುಡ್ಡು ಖರ್ಚು ಮಾಡಬಾರ್ದು ಅಂತ ಪ್ಲಾಟ್ಫಾರ್ಮಲ್ಲೇ ಇದ್ದ ಕುಡಿಯೋ ನೀರನ್ನ ಕುಡಿತೀನಿ.
Railway station ನೀರು ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ, ಬಟ್ ಏನು ಅಂತ ಪ್ರಾಬ್ಲಮ್ ಏನಿರಲಿಲ್ಲ, ಚೆನ್ನಾಗಿತ್ತು.
ನೀರು ಕುಡಿದ್ಮೇಲೆ ಅದನ್ನು ಹೊರಗಡೆನೂ ಕಳಿಸ್ಬೇಕಲ್ವಾ, ಅದನ್ನು ಮಾಡೋಕೆ ಅಂತ ಟ್ರೈನ್ ಹೋಗಿ ಕೆಲಸ ಮುಗಿಸಿ ಪ್ಲಾಟ್ಫಾರ್ಮಲ್ಲಿ ಇನ್ನೊಂದು ರೌಂಡ್ ಹಾಕೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಊಟ ಮಾಡೋಣ ಅಂತ ಕಮ್ಮಿ ದುಡ್ಡಲ್ಲಿ ಏನು ಸಿಗುತ್ತೆ ಅಂತ ನೋಡಿದಾಗ ನಂಗೆ ಸಿಕ್ಕಿದ್ದು 2 ಸಮೋಸ, ಅದು 30 ರೂಪಾಯಿಗೆ.
ಹಾಂ, ಸಮೋಸ ಕೊಡಿ ಎರಡು. ಎಷ್ಟು ಕೊಡಿ ಎರಡು. ಗೈಸ್, ಒಂದೇ ಒಂದು ಸಮೋಸ ತಿನ್ನೋದೊಳಗೆ ಸುಸ್ತಾಗೋಯ್ತು, ತಿನ್ನೋಕ್ಕೆ ಆಗ್ತಾಯಿಲ್ಲ, ಫುಲ್ ಎಣ್ಣೆ ಒಂದು ಹಾಗೆ ಇದೆ. ಎಸೆದು ಬಿಡೋಣ ಅಂತ ಆಗ್ತಿಲ್ಲ ಗುರು, ಥು, ಎಸ್ಬಿಡ್ತೀನಿ. ನೀರು ಕುಡ್ಕೊಂಡೆ ಜೀವನ ಮಾಡಬೇಕು ಒಂಥರ ಇತ್ತು ಗುರು, ತಿನ್ನೋಕ್ಕೆ ಆಗಲಿಲ್ಲ. ನೀರು ಕುಡ್ಕೊಬೇಡ.
60 ರೂಪಾಯಿ ಖಾಲಿ ಆಯಿತು. ಬಟ್ ಮಧ್ಯಾಹ್ನ ಊಟ ಮಾತ್ರ ಮಾಡೋಕ್ಕಾಗಲಿಲ್ಲ. ಹೀಗೆ ಸ್ವಲ್ಪ ಹೊತ್ತು ಕೂತಿದ ಮೇಲೆ ನಂಗೊಬ್ಬ ಫಾರಿನರ್ ಕಾಣಿಸ್ತಾರೆ. ಅವನ ಹತ್ರ ಸ್ವಲ್ಪ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತೀನಿ.
ಇಲ್ಲೊಬ್ರು ಫಾರಿನರ್ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ. Hi, myself Lohith.
Hello, my name is Jean.
Where from?
Canada, Montreal.
Canada.
Yes.
Okay, are you travelling alone?
Yes.
Okay, so myself Lohith, I am a content creator actually. I do videos on YouTube.
Oh, okay.
Yeah, it's really nice to see you here.
Okay.
So how is it been in here in India?
Well, it's been my third month now.
Okay.
Third month, and so far so good. So far so good.
Okay, so what are the states that you have been to?
So I arrived in Delhi. I've been to Uttarakhand, I've been to Rishikesh, Jaipur, Udaipur, Pushkar, Ahmedabad.
Okay. Okay. And what are the places that you visited in Karnataka? In here?
Just Bengaluru.
Okay, this is the Bangalore. This is the. So I'm doing a challenge video where I have to stay in this railway station for 24 hours with only 100 bucks. Do you think it's possible?
Okay. So, like, let's say for example, I have to spend entire night, entire day only with 100 rupees. I already spent 60 rupees. I only left with 40 rupees. I have to spend entire night.
How long have you been now?
It's been 6 hours.
6 hours.
Yeah. Still 18 hours to go.
Oh, yes.
Yeah.
So see here.
Yeah, that's the plan. I had breakfast, 10 rupees biscuit, sorry, 20 rupees biscuit and one chai. So it went 30 rupees in the morning, and then now I took 2 samosa for 30 rupees. So total it become 60. So I'm left with 40 rupees only.
Okay, so what do you have in your bag?
It's nothing. A jacket for night.
You should have brought food.
No, that's the challenge. No, I can't bring anything. Even I haven't brought my water bottle also.
No water bottle as well.
Yeah, nothing.
Oh, okay, okay.
Yeah, that's the challenge.
That's why.
Yeah.
Oh, I see, I see.
John ಜೊತೆ ತುಂಬ ಹೊತ್ತು ಮಾತಾಡಿದೆ. ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಅಂದರೆ ಕೆನಡಲ್ಲಿ ವೆದರ್ -30 ಡಿಗ್ರಿ ಸೆಲ್ಸಿಯಸ್ವರೆಗೂ ಹೋಗುತ್ತೆ. ಆದರೆ ಇಲ್ಲಿ ಜನ ಇವಾಗಲೇ ಸ್ವೆಟರ್, ಜಾಕೆಟ್ ಅಂತ ಫುಲ್ ಬಾಡಿ ಕವರ್ ಮಾಡ್ಕೊಂಡಿರೋದು ನೋಡಿ ನನಗೆ ನಗು ಬರುತ್ತೆ ಅಂತ ಹೇಳ್ದ. ಆಮೇಲೆ ಇನ್ನೂ 2-3 ಜನ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತೀನಿ. ಹಾಗೆ ಅವ್ರ ಹತ್ರ ಏನಾದರೂ ಐಡಿಯಾಸ್ ಇದ್ದರೆ ಕೇಳ್ತೀನಿ ಟೈಮ್ ಪಾಸ್ ಮಾಡೋಕ್ಕೆ.
ಈ ಒಂದು ಚಾಲೆಂಜ್ ಮಾಡ್ತಿದ್ದೀನಿ, ಏನಂದರೆ ಒಂದಿನ ಪೂರ್ತಿ ರೈಲ್ವೆ ಸ್ಟೇಷನಲ್ಲೇ ಇರಬೇಕು, ಅದು 100 ರೂಪಾಯಿಗೆ ಮಾತ್ರ. ಆಗತ್ತಾ ಆಗಲ್ಲ?
ಹೇಳೋಕ್ಕಾಗಲ್ಲ.
ಇವಾಗ ಏನು ಮಾಡಲಿ ಅಂತ ಗೊತ್ತಾಗ್ತಾಯಿಲ್ಲ ಬೆಳಗ್ಗೆ ತನಕ. ಏನಾದರೂ ಐಡಿಯಾ ಇದ್ರೆ ಹೇಳಿ.
ಎಲ್ಲಿಗೆ ಹೋಗ್ಬೇಕು ನೀವು?
ಎಲ್ಲಿ ಹೋಗಿಲ್ಲ, ಇಲ್ಲೇ ಇರಬೇಕು.
ಇಲ್ಲೇ ಇರ್ಬೇಕಂದ್ರೆ ಇನ್ನೇನು ಮಾಡ್ತೀರಾ? ನಾನೇನು ಮಾಡೋಕ್ಕೆ?
ಈ ಅಂಕಲ್ ಜೊತೆ ಮಾತಾಡ್ತಾ ಮಾತಾಡ್ತಾ ಸಂಜೆ ಆಗೋಯ್ತು. ಇಲ್ಲಿವರೆಗೂ ತುಂಬ ಚೆನ್ನಾಗಿ ನಡೀತಾ ಇತ್ತು, ಎಂಜಾಯ್ ಮಾಡ್ತಾ ಇದ್ದೆ. ಬಟ್ ಆ್ಯಕ್ಚುಯಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು ಮಲ್ಕೋಬೇಕಾದ್ರೆ.
ಟೈಮ್ 6 ಗಂಟೆ 40 ನಿಮಿಷ. ಆಗ್ಲಿಂದ ಆ ಕಡೆಯಿಂದ ಆ ಕಡೆ ಈ ಕಡೆ ಓಡಾಡೋದು, ಆಮೇಲೆ ಒಬ್ಬ ಫಾರಿನರ್ ಹತ್ರ ಮಾತಾಡಿದೆ, ಇನ್ನೊಬ್ಬ ನಾರ್ತ್ ಹತ್ರ ಮಾತಾಡಿದೆ, ಇನ್ನೊಬ್ಬ ಯಾರೋ ಕನ್ನಡದವ್ರ ಹತ್ರ ಅವ್ರ ಹತ್ರನೂ ಮಾತಾಡಿದೆ. ಇವಾಗ ಇಲ್ಲಿ ನೋಡಿ ಟ್ರೈನ್ ವಾಶ್ ಮಾಡ್ತಿರೋದು ನೋಡಿ ಯಾವ ಥರ ಮಾಡ್ತಿದ್ದಾರೆ ಅಂತ.
ಟ್ರೈನ್ ವಾಶ್ ಮಾಡ್ತಾರೆ ಅಂತಲೇ ಗೊತ್ತಿರಲಿಲ್ಲ ಗೈಸ್, ಇದೇ ಫಸ್ಟ್ ನೋಡಿದ್ದು. ಟ್ರೈನ್ ವಾಶ್ ಮಾಡ್ತಾರಾ? ನಾನು ಮಳೆ ಬಂದಾಗೆಲ್ಲ ನೀರು ಬೀಳುತ್ತಲ್ಲ, ಅದರಿಂದನೇ ಎಲ್ಲ ಕ್ಲೀನ್ ಆಗಿಬಿಡುತ್ತೆ ಅಂದ್ಕೊಂಡಿದ್ದೆ. ಇದೇ ಫಸ್ಟ್ ಟೈಮ್ ವಾಶ್ ಮಾಡೋದು ನೋಡ್ತಾ ಇರೋದು.
ಹೊಟ್ಟೆ ತುಂಬ ಹಸಿತಿದೆ, ಏನಾದರೂ ತಿನ್ನಬೇಕು ಅಂತ ರೈಲ್ವೆ ಸ್ಟೇಷನಲ್ಲಿ ಫುಲ್ ಹುಡುಕಿದ ಮೇಲೆ ಪ್ಲಾಟ್ಫಾರ್ಮಲ್ಲಿ ಒಂದು ಕಡೆ ಇಡ್ಲಿ ಸಿಗ್ತಾ ಇತ್ತು.
ಗೈಸ್, ಎರಡು ತಟ್ಟೆ, ಎರಡು ಚಿಕ್ಕ ಇಡ್ಲಿ ಆಗಿದ್ರೆ 30 ರೂಪಾಯಿ ಆಗಿರೋದು. ಇದು ತಟ್ಟೆ ಇಡ್ಲಿ ಅಂತೆ, ಅದಕ್ಕೆ 40 ತಗೊಂಡ್ರು. ಟೀ ಕಾಫಿ ಏನು ಕುಡಿಯೋಂಗಿಲ್ಲ ಇವಾಗ, ಮುಗೀತು, 40 ರೂಪಾಯಿ ಖಾಲಿ.
ಎರಡು ತಟ್ಟೆ ಇಡ್ಲಿ ತೊಗೊಂಡು ತಿಂದಮೇಲೆ ಒಂದು ರೀತಿ ನೆಮ್ಮದಿ ಅಂತ ಅನ್ನಿಸ್ತು. ಇವಾಗ ಮಲ್ಗೋಕೆ ಒಳ್ಳೆ ಜಾಗ ಹುಡ್ಕೋಣ ಅಂತ ಎಲ್ಲ ಪ್ಲಾಟ್ಫಾರ್ಮ್ನ ರೌಂಡ್ ಹಾಕಿದ ಮೇಲೆ ಒಂದು ಜಾಗ ಹುಡ್ಕೊಂಡು ಮಲ್ಗೋಕೆ ಟ್ರೈ ಮಾಡ್ತೀನಿ. ಬಟ್ ರೈಲ್ವೆ ಸ್ಟೇಷನಲ್ಲಿ ಬರ್ತಾ ಇದ್ದ ಸೌಂಡ್ ಮತ್ತು ಅನೌನ್ಸ್ಮೆಂಟಿಂದ ನಿದ್ದೆನೇ ಬರ್ತಾ ಇರಲಿಲ್ಲ. ಮಲಗ್ತಿದ್ದೆ ಮತ್ತೆ ಎದ್ದೊಳ್ತಿದ್ದೆ. ಇದೇ ರೀತಿ ಮಾಡ್ತಾ ಮಾಡ್ತಾ ಮಧ್ಯರಾತ್ರಿ 2 ಗಂಟೆ ಆಗಿತ್ತು.
ನಾನು ಆವಾಗಲಿಂದ ಮಲ್ಗೋಕ್ಕೆಲ್ಲಾದ್ರೂ ಜಾಗ ಹುಡ್ಕೋಣ ಅಂತ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲ ಕಡೆ ಹುಡುಕಿದ ಮೇಲೂ ಇಲ್ಲಿ ಮಲ್ಗೋಕೆ ಇವ್ರ ಅನೌನ್ಸ್ಮೆಂಟ್ ಕಾಟ ತಡೆಯೋಕ್ಕಾಗ್ತಿಲ್ಲ. ಈಗ ನನ್ನ ಹತ್ರ ಬೇರೆ ಆಪ್ಷನ್ನೇ ಇಲ್ಲ. ನಿದ್ದೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಇಲ್ಲೇ ಪ್ಲ್ಯಾಟ್ಫಾರ್ಮಲ್ಲೇ ಮಲ್ಕೊಳ್ತಾ ಇದ್ದೀನಿ.
ಎಷ್ಟೇ ಟ್ರೈ ಮಾಡಿದ್ರು ನಿದ್ದೆ ಬರ್ತಾ ಇಲ್ವಲ್ಲ ಅಂತ ಪ್ಲಾಟ್ಫಾರ್ಮಲ್ಲೇ ಓಡಾಡ್ತಾ ಇರ್ತೀನಿ. ಆವಾಗ ಅನ್ಸುತ್ತೆ, ಯಾಕೆ ಟಿಕೆಟ್ ಕೌಂಟ್ರ್ ಹತ್ರ ಹೋಗಿ ಮಲ್ಗೋಕೆ ಒಂದು ಜಾಗ ಹುಡುಕ್ಬಾರ್ದು ಅಂತ. ಅದಕ್ಕೆ ಟಿಕೆಟ್ ಕೌಂಟರ್ ಕಡೆ ಹೋಗಿ ಅಲ್ಲಿ ನೋಡಿದ್ರೆ ತುಂಬ ಜನ ಅಲ್ಲಿ ಮಲ್ಕೊಂಡಿದ್ರು.
ಗೈಸ್, ಒಂದು ದಿನದಲ್ಲಿ ರೈಲ್ವೆ ಸ್ಟೇಷನ್ ಎಷ್ಟು ಜನ ಮಲ್ಕೊಂಡಿರ್ತಾರೆ ಗೊತ್ತಾ? ಬನ್ನಿ ತೋರಿಸ್ತೀನಿ ನೋಡಿ. ಇವರೆಲ್ಲ ಇಲ್ಲೇ ಮಲ್ಕೊಂಡಿರೋದು. ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಮಲ್ಕೊಂಡಿದ್ದಾರೆ ಗೈಸ್. ಇವರೆಲ್ಲ ಕೂತಿರೋದು ಏನಕ್ಕೆ ಗೊತ್ತಾ? ಮಲ್ಗೋಕೆ ಜಾಗ ಸಿಕ್ಕಿಲ್ಲ ಅಂತ ಇಲ್ಲಿ ಕೂತಿದ್ದಾರೆ. ಅಲ್ಲಿ ಕೂತ್ಕೊಂಡೇ ನಿದ್ದೆ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ನೋಡಿ ಎಲ್ಲ ಕೂರೋಕೆ ಜಾಗ ಇಲ್ಲ ಅಂತ ಇದ್ರ ಮೇಲೆ ಮಲ್ಕೊಂಡ್ಬಿಟ್ಟಿರೋದು.
ಪ್ರತಿ ಅರ್ಧ ಗಂಟೆ ಇಲ್ಲ 1 ಗಂಟೆಗೆ ಪೊಲೀಸ್ ಬಂದು ಇಲ್ಲಿ ಮಲಗೋ ಹಾಗಿಲ್ಲ ಅಂತ ಎಲ್ಲರನ್ನೂ ಎದೊಳಿಸ್ತಿದ್ರು. ಇದ್ಯಾಕೋ ಸರಿ ಆಗ್ತಿಲ್ಲ ಅಂತ ಮತ್ತೆ ಪ್ಲಾಟ್ಫಾರ್ಮಲ್ಲಿ ಬಂದು ಮಲ್ಗೋಕೆ ಟ್ರೈ ಮಾಡ್ತೀನಿ.
ಕಮ್ಮಿ ಅಂದರೂ 100 ಜನ ಮಲ್ಕೊಂಡಿದ್ದಾರೆ. ಅದು ಹೊರಗಡೆ, ಅಂದರೆ ರೈಲ್ವೆ ಸ್ಟೇಷನಲ್ಲೇ ಪ್ಲಾಟ್ಫಾರ್ಮಿಂದ ಹೊರಗಡೆ. ಅನೌನ್ಸ್ಮೆಂಟ್ ಮಾಡಿ ಸಾಯಿಸ್ತಾ ಇದ್ದಾರೆ. ನನ್ನ ಕಿವಿ ಎಲ್ಲ ಕುಯ್ದು ಹೋಗ್ತಾ ಇದೆ.
ಬಟ್ ಏನೇ ಮಾಡಿದ್ರು ನಿದ್ದೆನೇ ಬರ್ತಾ ಇರಲಿಲ್ಲ.
ಬೆಳಗ್ಗೆನೇ ಎದ್ದೊಳೋದು ಇನ್ಮೇಲೆ. ಬೆಳಗ್ಗೆ ಬಂದಾಗಿಂದ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಿವಿ ಕಿತ್ತೋದಂಗೆ ಆಗ್ತಿದೆ ಗುರು. ನಾನು ಇಯರ್ಫೋನ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಡು ಕೇಳೋಣ ಅಂತ ಹೋದೆ. ಈಗ ಮೊಬೈಲ್ ಚಾರ್ಜ್ ಬೇರೆ ಕಮ್ಮಿ ಆಗ್ತಿದೆ, ಅದಕ್ಕೆ ಇವಾಗ ಹಾಡನ್ನು ಆಫ್ ಮಾಡಿದ್ದೀನಿ. ಕೇಳಿಸ್ಕೊಂಡು ಅವ್ರ ಅನೌನ್ಸ್ಮೆಂಟ್ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಿವಿ ಅಂತೂ ಯಾರಿಗೆ ಬೇಕು ಗುರು ಅಂತ ಆಗ್ತಿದೆ. ಥೂ. ಹಾಂ, ನೋಡೋಣ, ಚಾಲೆಂಜ್ ಅಂತೂ ಕಂಪ್ಲೀಟ್ ಮಾಡಲೇಬೇಕು.
ಇನ್ನೇನು ಸ್ವಲ್ಪ ಟೈಮ್ ಅಲ್ವಾ ಅಂತ ನಿದ್ದೆನೇ ಮಾಡದೆ ಪೂರ್ತಿ ರಾತ್ರಿ ಸ್ಪೆಂಡ್ ಮಾಡಿ ಬೆಳಗ್ಗೆ 5:30ಗೆ ಸ್ಟೇಷನಿಂದ ಎದ್ದು ಚಾಲೆಂಜ್ನ ಕಂಪ್ಲೀಟ್ ಮಾಡಿ ಸ್ಟೇಷನಿಂದ ಹೊರಗಡೆ ಬರ್ತೀನಿ.
ಗೈಸ್, ಟೈಮ್ ಬೆಳಗ್ಗೆ 5:30. 5:30. ರಾತ್ರಿ ಎಲ್ಲ ಮಲಗೇ ಇಲ್ಲ.
ನಿದ್ದೆನೇ ಮಾಡಿಲ್ಲ. ಸೊ ಚಾಲೆಂಜ್ ಕಂಪ್ಲೀಟ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಚಾಲೆಂಜ್ ಯಾವ್ದು ಮಾಡಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೊಂದು ಸಬ್ಸ್ಕ್ರೈಬಿಂದ ನನಗೆ ಜಾಸ್ತಿ ಜನಕ್ಕೆ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ಸೊ ಇದಾಗಿತ್ತು 100 ರೂಪಾಯಲ್ಲಿ ಪೂರ್ತಿ ದಿನ ರೈಲ್ವೆ ಸ್ಟೇಷನಲ್ಲಿ ಸ್ಪೆಂಡ್ ಮಾಡೋ ಚಾಲೆಂಜ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.